ಯಲಹಂಕ ವಿಧಾನಸಭಾ ಕ್ಷೇತ್ರದ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಸುತ್ತಿನ ಗ್ರಾಮಸಭೆ. ಪ್ರಥಮ ಗ್ರಾಮ ಸಭೆಗೆ ಗೈರು ಹಾಜರಾದ ತಹಶೀಲ್ದಾರ್ ಮತ್ತು ತಾಲೂಕು ಪಂಚಾಯಿತಿ ಇಒ ವಿರುದ್ಧ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ತೀವ್ರ ಅಸಮಾಧಾನ ಹೊರಹಾಕಿದ ಘಟನೆ ರಾಜಾನುಕುಂಟೆ ಗ್ರಾಮ ಸಭೆಯಲ್ಲಿ ನಡೆಯಿತು. ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ವತಿಯಿಂದ ಮಂಗಳವಾರ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರು, ಕಂದಾಯ ಇಲಾಖೆ ಎಲ್ಲ ಇಲಾಖೆಗಳ ಮಾತೃ ಇಲಾಖೆಯಾಗಿದ್ದು, ಕಂದಾಯ ಇಲಾಖೆಯಲ್ಲಿ ರೈತರಿಗೆ ಸಂಬಂಧಿಸಿದ ಹಲವು ಸಮಸ್ಯೆಗಳಿರುತ್ತವೆ ಎಂದರು. ಗ್ರಾಮ ಸಭೆಯಲ್ಲಿ ತೊಂಬತ್ನಾಲ್ಕು ಸಿಸಿ ಅಡಿಯಲ್ಲಿ ನೀಡೋ ಹಕ್ಕುಪತ್ರಗಳ ವಿತರಣೆ, ಅಂಗವಿಕಲರಿಗೆ ಸಹಾಯಧನ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ, ಕ್ರೀಡಾ ಸಾಮಗ್ರಿಗಳ ಕಿಟ್, ಚೆಕ್ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರು ವಿತರಿಸಿದರು. ಇದೇ ಸಂದರ್ಭದಲ್ಲಿ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಚೆನ್ನಮ್ಮ, ಮಾಜಿ ಅಧ್ಯಕ್ಷರಾದ Shri S G Narasimhamurthy, S T D ಮೂರ್ತಿರವರು, ಅಂಬಿಕಾ ರಾಜೇಂದ್ರ ಕುಮಾರ್, K Veeranna Rigle, ಉಪಾಧ್ಯಕ್ಷ ವೆಂಕಟೇಶ್, ಪಿಡಿಒ ನಾಗರಾಜ್, ಕಾರ್ಯದರ್ಶಿ ರಾಕೇಶ್, ಸದಸ್ಯರಾದ Sadenahalli Chikkanna, R D Rajanna, Sujathamma, Nagabhushan, Bhavani, Muttu, K Venu, Raju, Mamata, Soumya, Hemalatha, Hanumegowda, Bhairamma, Gangamma, Sujatha, Balaji, Ratnamma, Manjula, Santosh, Bhanumathi, B J P ಮುಖಂಡರಾದ ಅದ್ದೆ ವಿಶ್ವನಾಥಪುರ ಶ್ರೀ ಮಂಜುನಾಥ್, ಇಟ್ಗಲ್ಪುರ ಶ್ರೀ ಮೋಹನ್ ಕುಮಾರ್, ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಕ್ಕಳು ಜಾಸ್ತಿ ಇದ್ದಾರೆ. ಅವ್ರಿಗೊಂದಷ್ಟು ಸಲಕರಣೆಗಳನ್ನ ಗ್ರಾಮ ಪಂಚಾಯತಿಯಿಂದ ಕೊಡೋದ್ರಿಂದ ನಿಮಗೂ ಒಳ್ಳೇದೇ. ನೀವು ಗ್ರಾಮ ಸಭೆ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಬೇಕು. ಇವತ್ತು ನಾನು ಇಲ್ಲಿ ಗ್ರಾಮ ಸಭೆ ಬರೋಕ್ ಮೊದಲು ರಾಜಾನುಕುಂಟೆಯ ಒಂದಷ್ಟು ಕಾಂಕ್ರೀಟ್ ರಸ್ತೆ, ಅದರ ಒಂದು ಕೋಟಿ ರೂಪಾಯಿ ಕಾಮಗಾರಿಗಳ ಪೂಜೆಯನ್ನು ಮಾಡಿ, ಒಂದು ಬಸ್ ಶೆಲ್ಟರ್ ಏನು ಕಟ್ಟಿದ್ವಿ ತರುಣ್ ಕಡೆ ಹೋಗೋದಕ್ಕೆ, ಅದನ್ನು ಉದ್ಘಾಟನೆ ಮಾಡಿ, ಇಲ್ಲಿ ಎಲ್ ಕೆ ಜಿ ಮತ್ತು ಇಂಗ್ಲಿಷ್ ಶಾಲೆ, ಆರ್ ಒ ಪ್ಲ್ಯಾಂಟು ಇವೆಲ್ಲವನ್ನು ಉದ್ಘಾಟನೆ ಮಾಡಿ ಇಲ್ಲಿ ಬಂದ್ವಿ. ಗ್ರಾಮ ಸಭೆ ಅಂದರೆ ಗ್ರಾಮ ಪಂಚಾಯತಿ ಅಂತಕ್ಕಂಥದ್ದು ತ್ರೀ ಟೈರ್ ಸಿಸ್ಟಮ್ ಅಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್, ಇದು ಗ್ರಾಮೀಣ ಇಲಾಖೆಗೆ ಸಂಬಂಧಪಟ್ಟಂಥದ್ದು. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಿಂತನೂ ಬಹಳ ಪವರ್ಫುಲ್ ಅಂತಂದ್ರೆ, ಜನಗಳಿಗೆ ಹತ್ರವಾಗಿ ಸಿಗೋದು ಅಂತಂದ್ರೆ ಗ್ರಾಮ ಪಂಚಾಯತಿ.
ಎಮ್ ಎಲ್ ಎ ನೋಡ್ಕೊಂಡ್ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ. ನಮ್ಮ ಮನೆ ಒಂದೇ ಕಡೆ ಇರೋದು. ಇಮಿಡಿಯೇಟ್ ನಿಮ್ಮ ಸಮಸ್ಯೆ ಹೇಳ್ಬೇಕು ಅಂತ ಯಾರು ಹೋಗ್ತೀರಿ? ನಿಮ್ಮ ಊರಿನ ಗ್ರಾಮ ಪಂಚಾಯತಿ ಮೆಂಬರ್ಸ್ ಹತ್ರ ಹೋಗ್ತೀರಿ. ಪ್ರತಿ ಊರಿಗೂ ಇಬ್ರು ಮೂರು ಗ್ರಾಮ ಪಂಚಾಯತಿ ಮೆಂಬರ್ಸ್ ಇರ್ತಾರೆ. ತಕ್ಷಣ ಏನಾಗಬೇಕು ಅಂದ್ರೆ ಅವ್ರ ಹತ್ರ ಹೋಗಿ ಯಾವುದೇ ಸಮಸ್ಯೆ ಇದ್ರು ಅವ್ರಿಗೆ ಹೇಳ್ತೀರಿ. ಅವ್ರ ಕಡೆಯಿಂದ ಆಗಿಲ್ಲ ಅಂದ್ರೆ ಅವ್ರು ನಮ್ಮನ್ನ ನನ್ನ ಹತ್ರ ಕರ್ಕೊಂಡ್ ಬರ್ತಾರೆ, ಇಲ್ಲ ಆಫೀಸರ್ ಹತ್ರ ಕರ್ಕೊಂಡು ಹೋಗ್ತಾರೆ. ಗ್ರಾಮ ಸಭೆ ಅಂದ್ರೆ ಪರಿಕಲ್ಪನೆ ನಜೀರ್ ಸಾಹೇಬರು, ದಿವಂಗತ ನಜೀರ್ ಸಾಹೇಬ್ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು. ಅವ್ರ ಕಾಲದಲ್ಲಿ ಕುಡಿಯೋ ನೀರ್ದು ಬೇರೆ ಬೇರೆ ವ್ಯವಸ್ಥೆ ಚೆನ್ನಾಗಾಯಿತು. ನಾರಾಯಣ ಸ್ವಾಮಿ ಅಂತೇಳಿ ಅವರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದರು. ಅವ್ರ ಕಾಲದಲ್ಲೆಲ್ಲ ಜಿಲ್ಲಾ ಪಂಚಾಯತಿ ಎಲ್ಲ ಚೆನ್ನಾಗಿತ್ತು, ಗ್ರ್ಯಾಂಟ್ ಚೆನ್ನಾಗಿ ಬರ್ತಾ ಇತ್ತು. ಆದರೆ ಇವತ್ತು ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಅಂದ್ರೆ ಐದು ಲಕ್ಷ ರೂಪಾಯಿ ಗ್ರ್ಯಾಂಟ್ ಬರಲ್ಲ ವರ್ಷಕ್ಕೆ. ಇವತ್ತು ಗ್ರಾಮ ಪಂಚಾಯತಿಗಿರೋ ಪವರ್ಸ್ ಏನು ಅಂತಂದ್ರೆ, ಇಲ್ಲಿನಲ್ಲಿರ್ತಕ್ಕಂಥ ಸಂಪನ್ಮೂಲವನ್ನ ನೀವೇ ಕ್ರೋಢೀಕರಿಸ್ಕೊಬೋದು. ಟ್ಯಾಕ್ಸ್ ಹಾಕ್ಬೋದು, ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಕೊಡ್ಬೋದು, ವಾಣಿಜ್ಯಕ್ಕೆ ಏನಾದರೂ ಬೇಕು ಅಂದ್ರೆ ನಿಮ್ಮ ಅನುಮತಿ ಬೇಕೇ ಬೇಕಾಗ್ತದೆ. ಕಸ ಶುಲ್ಕವನ್ನು ನೀವೇ ಕಲೆಕ್ಟ್ ಮಾಡ್ತಕ್ಕಂಥದ್ದು. ಗ್ರಾಮ ಪಂಚಾಯತಿ ಇಂಥ ಕೆಲಸ ಮಾಡಲ್ಲ ಅನ್ನಂಗಿಲ್ಲ, ಅಷ್ಟು ಕೆಲಸಗಳನ್ನ ನಿಮ್ಗೆ ಆಕ್ಟಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಗ್ರಾಮ ಸಭೆ ಏನ್ ಮಾಡಬೇಕು? ಹಿಂದೆ ಎಲ್ಲ ಏನ್ ಮಾಡೋರು ಅಂದ್ರೆ, ಮನೆಯಲ್ಲಿ ಕೂತ್ಕೊಂಡು ಚೇರ್ಮನ್ ಹೇಳಿದ್ದೇ ಲೆಕ್ಕ. ಹಿಂದೆ ದೊಡ್ಡ ದೊಡ್ಡ ಚೇರ್ಮನ್ ಇದ್ರು, ಅವ್ರು ಏನ್ ಹೇಳ್ತಾರೆ ಅದು ಪಾಸು. ಯಾರ ಮನೆ ಮುಂದೆ ಒಂದಷ್ಟು ಕೆಲಸ ಆಗ್ಬೇಕು ಅಲ್ಲೇ ಕಾಸು, ಅದು ಪಿಚ್ಚಿಂಗ್ ಅವಾಗೆಲ್ಲ ಎಲ್ಲಿತ್ತು ಕಾಂಕ್ರೀಟ್ ರೋಡ್ ನೋಡಿಲ್ಲ ಬಿಡ್ರಿ, ಮಣ್ ರೋಡ್ ಮಾಡಿದ್ರೆ ಅದೊಂದು ರೋಡ್ ಇದ್ದಂಗೆ ಎಲ್ಲ. ನೀವು ಜ್ಞಾಪಕ ಮಾಡ್ಕೊಡ್ರಿ, ನಮ್ಮ ಊರನ್ನು ಒಂದ್ಸರಿ ಕಣ್ಣು ಮುಚ್ಕೊಂಡು ಹದಿನೈದು ಇಪ್ಪತ್ತು ವರ್ಷದಿಂದ ಹೆಂಗಿತ್ತು ಅಂತ ಜ್ಞಾಪಕ ಮಾಡ್ಕೊಡ್ರಿ. ಕೆಲವು ಕಡೆ ಮಣ್ ರೋಡ್ ಇತ್ತು, ಚೆನ್ನಾಗಿರೋ ರೋಡ್ ಅಂದ್ರೆ ಪಿಚ್ಚಿಂಗು ಕಲ್ಲು. ಅದು ಒಂದ್ಸರಿ ನಾವು ಅಪ್ಪಿತಪ್ಪಿ ಕಾಲಿಕ್ವಿ ಅಂದ್ರೆ ಪಕ್ಕದ ಮೇಲೆ ರೊಚ್ಚೆಗೆ ಬಿಡೋದು ಮಳೆಗಾಲದಲ್ಲಿ. ಆ ಕೆಲಸಗಳನ್ನ ಅವರೇ ಮಾಡ್ತಾ ಇದ್ರು. ಆದ್ರೆ ಇವತ್ತು ಆಗಲ್ಲ. ಇಲ್ಲಿ ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳು, ನಮ್ಮ ಎಲ್ಲಾ ಪಕ್ಷದ ಗ್ರಾಮ ಪಂಚಾಯತಿ ಸದಸ್ಯರುಗಳು ಒಟ್ಟಾಗಿ ಕೂತ್ಕೊಂತೀವಿ. ಇಲ್ಲಿ ಏನೇನು ಇಲಾಖೆಯಿಂದ ಫಲಾನುಭವಿಗಳಿದ್ದಾರೋ ನೀವೇ ಅರ್ಜಿಯನ್ನು ಕೊಡ್ಬೇಕು ಅವ್ರಿಗೆ. ಕೃಷಿ ಇಲಾಖೆ ಏನ್ ಕೊಡ್ತೀರಾ ಅವ್ರು ಹೇಳ್ತಾರೆ, ಅದಕ್ಕೆ ಅರ್ಹರಿರ್ತಕ್ಕಂಥವ್ರು ಇಲ್ಲೇ ಅರ್ಜಿ ಕೊಡ್ಬೇಕು. ರೇಷನ್ ಕಾರ್ಡ್ ಸಂಬಂಧಪಟ್ಟಂಗೆ ಸಮಸ್ಯೆಗಳನ್ನು ಕೇಳ್ಬೋದು, ಎಲೆಕ್ಟ್ರಿಸಿಟಿ ಸಂಬಂಧಪಟ್ಟಂಗೆ ಸಮಸ್ಯೆಗಳನ್ನು ಹೇಳ್ಬೋದು. ಇಲ್ಲೇ ಅರ್ಜಿಗಳನ್ನು ಕೊಟ್ಟು ಇಲ್ಲೇ ತೀರ್ಮಾನ ಮಾಡೋದು ಗ್ರಾಮ ಸಭೆ. ನಿಮ್ಮದೇ ಗ್ರಾಮ ಸಭೆ ಇದು. ಎಲ್ಲ ನಾವು ಆಶ್ರಯ ಸೈಟ್ ಕೊಡಬೇಕು ಅಂತಿದ್ರೆ ಈ ಗ್ರಾಮ ಸಭೆಯಲ್ಲಿ ತೀರ್ಮಾನ ಆಗ್ಬೇಕು. ಫಲಾನುಭವಿಗಳ ಪಟ್ಟಿಯನ್ನು ಇಲ್ಲೇ ತಯಾರು ಮಾಡಬೇಕು. ಯಾರ್ಯಾರ ಮನೆ ಮುಂದೆ ಇವತ್ತು ಪಂಚಾಯತಿಯಲ್ಲಿ ಒಂದಷ್ಟು ದುಡ್ಡು ಬಂದಿರ್ತದೆ, ಸುಮಾರು ಒಂದು ಒಂಬತ್ತು ಕೋಟಿನೇನೋ, ಒಂಬತ್ತು ಹದಿಮೂರು ಕೋಟಿ ಅದಕ್ಕೆ ನೋಡಿದ್ರೆ ನಾನು ಒಂಬತ್ತು ಕೋಟಿ ಒಂಬತ್ತು ಕೋಟಿ ಚಿಲ್ಲರೆ ಆದಾಯ ಏನೈತೆ ಅದನ್ನ ಎಲ್ಲೆಲ್ಲಿ ಖರ್ಚು ಮಾಡಬೇಕು ಅಂತೇಳಿ ಇಲ್ಲಿ ತೀರ್ಮಾನ ಮಾಡಬೇಕು. ನಮ್ಮನೆ ಮುಂದೆ ರಸ್ತೆ, ನಮ್ಮನೆ ಮುಂದೆ ಚರಂಡಿ, ನಮ್ಮನೆ ಮುಂದೆ ಕಾಂಕ್ರೀಟ್ ರೋಡು, ಕುಡಿಯೋ ನೀರು, ಇವೆಲ್ಲವನ್ನ ತೀರ್ಮಾನ ಮಾಡ್ತಕ್ಕಂಥದ್ದೇ ಗ್ರಾಮ ಸಭೆ.
ಕೇವಲ ನಾವು ಹೇಳ್ದಂಗೆ ನಡಿಬೇಕು ಅಂತ ಏನಿಲ್ಲ. ಅದಕ್ಕೋಸ್ಕರ ಇಲ್ಲಿ ಭಾಷಣ ಮಾಡುವಂಥದ್ದಾಗ್ಲಿ ಇನ್ನೇನೋ ಮಾಡುವಂಥದ್ದಲ್ಲ, ಇದು ಚರ್ಚೆ ಆಗ್ತದೆ. ಚರ್ಚೆ ಅಂದ್ರೆ ನಾನು ಎಷ್ಟೊತ್ತು ಕೂಗಾಡ್ದೆ, ಹೆಂಗ್ ಕೂಗಾಡ್ದೆ ಅಂತೇಳಿ ವಾಟ್ಸಪ್ಪಲ್ಲಿ ಬರಂಗ್ ಮಾಡ್ಕೊಂಬೇಡ್ರಿ. ಏನೇ ಸಮಸ್ಯೆ ಇದ್ರೂ ನಮ್ಮದೇ ಪಂಚಾಯತಿ, ಇಲ್ಲಿ ಮಾತಾಡಬೇಕು. ಅವರ ಅನುದಾನದ ಲಭ್ಯತೆ ಒಳಗಡೆಗೆ ಒಂದಷ್ಟು ಕೆಲಸಗಳನ್ನು ಮಾಡ್ತಾರೆ. ಇವತ್ತು ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಬಹಳ ಪ್ರತಿಷ್ಠಿತವಾದಂಥ ಗ್ರಾಮ ಪಂಚಾಯತಿ, ಇದು ಹೆಸರನ್ನ ಪಡೆದಿರ್ತಕ್ಕಂಥದ್ದು, ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಇವತ್ತಿಲ್ಲಿ ಸಾಕಷ್ಟು ವಾಣಿಜ್ಯ ಉದ್ಯಮಿಗಳು, ಶಾಲೆಗಳು, ಇಂಜಿನಿಯರಿಂಗ್ ಕಾಲೇಜುಗಳು ಎಲ್ಲ ಕೂಡ ಈ ಭಾಗದಲ್ಲಿ ಬರ್ತಾ ಇದೆ, ಬೆಳೀತಾ ಇದೆ, ಬಹಳ ವೇಗವಾಗಿ ಬೆಳೀತಾ ಇದೆ ಅದರಲ್ಲಿ. ಇಂಥ ಸಂದರ್ಭದಲ್ಲಿ ಇವತ್ತು ನಾವು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು, ಹೈಸ್ಕೂಲ್ ಹೊಸದಾಗಿ ಮಾಡಿದ್ ನಾವು ನಮ್ಮ ಸರ್ಕಾರ ಇದ್ದಾಗ, ಪಿ ಯು ಕಾಲೇಜ್ ಮಾಡಿದ್ದೀವಿ, ಪಾಲಿಟೆಕ್ನಿಕ್ ಕಾಲೇಜ್ ಶುರು ಮಾಡಿದ್ದೀವಿ, ದಾಸನಪುರದಲ್ಲಿ I T I ಕಾಲೇಜನ್ನು ಕೂಡ ಮೊನ್ನೆ ಉದ್ಘಾಟನೆ ಮಾಡಿ ಬಿಲ್ಡಿಂಗ್ ಕಟ್ಟಿಸ್ತಾ ಇದ್ದೀವಿ. ಇವತ್ತು ಎಲ್ಲ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಸ್ಕೂಲು ಮತ್ತು ಕಾಲೇಜುಗಳನ್ನ ನಮ್ಮ C D C members, S D M C ಅವರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ದಾನಿಗಳಿಂದ, ಅನೇಕ ದಾನಿಗಳಿಂದ ಕೊಡುಗೆಗಳನ್ನು ಸಂಗ್ರಹ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥದ್ದು ನಮ್ಮೂರ್ ಮಕ್ಕಳು, ಅವ್ರಿಗೆ ಅನಾನುಕೂಲದಿಂದ ಬೇರೆ ಸ್ಕೂಲ್ಗೆ ಅಷ್ಟು ಡೊನೇಷನ್ ಫೀಸ್ ಕೊಡೋಕ್ಕಾಗದೆ ಇಲ್ಲಿ ತಂದೆ ತಾಯಿಗಳು ಹಾಕಿರ್ತಾರೆ. ಇಲ್ಲೇನು ಕಡಿಮೆ ಇಲ್ಲ, ನೀವು ಖಾಸಗಿ ಶಾಲೆಯಲ್ಲಿ ಶೆಲ್ಟರ್ ಇರಲ್ಲ, ಬೇಕಾದ್ರೆ ನೋಡ್ಕೊಂಬರ್ರಿ ಕೆಲವು ಕಡೆ. ಇಷ್ಟು ದೊಡ್ಡ ಆಟದ ಮೈದಾನ ಇರೋದಿಲ್ಲ, ಫ್ರೀ ಊಟ ಕೊಡಲ್ಲ, ಫ್ರೀ ಯೂನಿಫಾರ್ಮ್ ಕೊಡೋದಿಲ್ಲ. ಫಸ್ಟ್ ಕ್ಲಾಸ್ ನಮ್ಮ ಟೀಚರ್ಸು ಮಕ್ಕಳಿಗೆ, ಅವ್ರ ಮನೆ ಮಕ್ಕಳಿಗೆ ಹೆಂಗ್ ಹೇಳ್ಕೊಡ್ತಾರೆ ಹಂಗ್ ಪಾಠ ಹೇಳ್ಕೊಡ್ತಾರೆ. ಎಸ್ ಡಿ ಎಂ ಸಿ ಒಂದು ಕಮಿಟಿ ಇರ್ತದೆ ಇಲ್ಲಿ, ಪ್ರೈವೇಟ್ ಕಾಲೇಜ್ ಇರಲ್ಲ, ಕರೆಕ್ಟಾಗಿ ಫೀಸ್ ಕಟ್ಟಬೇಕು, ಪಾಠ ಹೇಳ್ಕೊಡ್ತಾರೆ. ಬಹಳ ಕಾಳಜಿ ಏನು ವಹಿಸೋದಿಲ್ಲ. ಕೆಲವು ಸ್ಕೂಲ್ಗಳಲ್ಲಿ ಕಾಳಜಿ ವಹಿಸೋದಿಲ್ಲ, ಇಲ್ಲಿ ನಮ್ಮ ಮಕ್ಕಳ ರೀತಿಯಲ್ಲಿ ಪಾಠ ಹೇಳ್ಕೊಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಮಕ್ಕಳು ಬಹಳ ಬುದ್ಧಿವಂತರು, ಅವ್ರಿಗೋಸ್ಕರ ಇವತ್ತೆಲ್ಲ ಸ್ಪೋರ್ಟ್ಸ್ ಐಟಮ್ಗಳು ಅವೆಲ್ಲವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ಕಾರಗಳು ಏನೇ ಬದಲಾದ್ರೂ ಕೂಡ ಗ್ರಾಮ ಪಂಚಾಯತಿ ನೀತಿಗಳು ಬದಲಾಗೋದಿಲ್ಲ. ನೀವು ಕರೆಕ್ಟಾಗಿ ಮನಸ್ಸು ಮಾಡಿದ್ರೆ ಎಂ ಎಲ್ ಎ ಗ್ರಾಂಟ್ ಬೇಕಾಗೇ ಇಲ್ಲ ನಿಮಗೆ. ಏನಪ್ಪಾ?